ನನ್ನ ಮಗಳಿಗೆ ಸ್ವಲ್ಪ ಬಂದ್ಲಲ್ವ, ಕೊಯ್ಯ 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 ಅಂತ ಇದ್ಲು, ಮೂಗೆಲ್ಲ ನೆಗಡಿ ಹಾಕ್ಬಿಟ್ಟು ಮೂಗೆಲ್ಲ ಮಾತಾಡ್ತಾಯಿದ್ಲು. ಅದಕ್ಕೆ ನಾಟಿ ಈರುಳ್ಳಿ ಇತ್ತು, ಒಂದು ನಾಲ್ಕು ಮೊಟ್ಟೆ ಹೊಡೆದಾಕಿ ಹುರ್ಕೊಡ್ತೀನಿ ಮೆಣಸು ಪುಡಿ ಹಾಕಿ ಅಂದ್ಬಿಟ್ಟು ಅದು ಹೇಳ್ದೆ. ಹುರ್ಕೊಡಮ್ಮ ಅಂದ್ಲು. ನಾಟಿ ಈರುಳ್ಳಿ ಹಾಕಿ ನಾಟಿ ಮೊಟ್ಟೆ ಹಾಕಿದ್ರೆ ಚೆನ್ನಾಗಿರೋದು. ಹದಿನೈದು ಇಪ್ಪತ್ತು ರೂಪಾಯಿ ನಾಟಿ ಮೊಟ್ಟೆ ಎಲ್ಲೂ ಸಿಗೋಲ್ಲ. ಮಾಮೂಲಿ ಮೊಟ್ಟೆನೇ ಹಾಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ರವ.
ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಪಲ್ಯಕ್ಕೆ, ಸಾಕು, ಜಾಸ್ತಿ ಹಾಕೋದು ಬೇಡ. ಇದೇನಕ್ಕೆ ಎಣ್ಣೆ ಅಂದರೆ ಸ್ವಲ್ಪ ನಾಟಿ ಈರುಳ್ಳಿ ಇತ್ತು, ಅದಕ್ಕೆ ಅವಳಿಗೆ ಒಂದು ನಾಲ್ಕೇ ನಾಲ್ಕು ಮೂರು ಇಲ್ಲ ನಾಲ್ಕು ತಪ್ಪು ಈ ಮ ಈರುಳ್ಳಿ ತಕ್ಕಷ್ಟು ಹಾಕಿ ಬರೀ ಮೆಣಸಿನ ಪುಡಿ ಉದುರಿಸ್ಬಿಟ್ಟು ಅವಳಿಗೆ ಕೆಮ್ಮಾಗಿದೆ, ನೆಗಡಿ ಆಗಿದೆ, ಕೋಲ್ಡು ಆಗಿದೆ.
ಕೋಲ್ಡು ಆಗಿದೆ ಅಮ್ಮ.
ಅದಕ್ಕೆ ಮೊಟ್ಟೆ ಹುರ್ಕೊಡುವ ಅಂದ್ಬಿಟ್ಟು ಕೆಮ್ಮಲ್ಗೆ ಈ ಥರ ನಾಟಿ ಈರುಳ್ಳಿ ಹಾಕಿ ಮೊಟ್ಟೆ ಹುರ್ ನಾಟಿ ಮೊಟ್ಟೆ ಹಾಕಿದ್ರೆ ಇನ್ನೂ ಒಳ್ಳೇದೇ. ನಾಟಿ ಮೊಟ್ಟೆ ಹೇಳ್ತಾರೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಮೊಟ್ಟೆ. ಅದಕ್ಕೆ ಮಾಮೂಲಿ ಮೊಟ್ಟೆನೇ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಹುರ್ಕೊಡ್ತೀನಿ. ಏನು ಹಾಕಲ್ಲ, ಈಗ ಎಣ್ಣೆ ಬಿಟ್ಟಿದ್ದೀನಿ, ಇಷ್ಟು ಈರುಳ್ಳಿ ಹಾಕ್ತೀನಿ. ನಾಟಿ ಈರುಳ್ಳಿ. ನೀವು ಏನಾರ ಕೆಮ್ಮು ನೆಗಡಿ ಗಿಗಡಿ ಯಾರೇ ಬೆಲ್ಲ ನಾಟಿ ಈರುಳ್ಳಿ ತಿನ್ನಿರಿ, ತುಂಬ ಒಳ್ಳೇದು ಕೆಮ್ಮಲ್ಗೆ. ಮತ್ತು ಹಿಂಗೆ ಮೊಟ್ಟೆ ಹುರ್ಕೊಂಡು ತಿನ್ನಿರಿ, ಕೆಮ್ಮು ಟಕ್ಕಂತ ನಿಂತೈತದೆ. ಇಷ್ಟೇ. ನಾಲ್ಕು ಮೊಟ್ಟೆಗೆ ಇಷ್ಟೇ ಉಪ್ಪು ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕ್ಕೋಬೇಡ್ರಿ, ಸಾಕು. ಇಷ್ಟೇ ಇರಬೇಕು, ಹಿಂಗೆ ಚೆನ್ನಾಗಿ ಸೀಸ್ಬಾರ್ದು. ಆ ಮೊಟ್ಟೆಗೆ ತಿನ್ನೋಕ್ಕೆ ಚೆನ್ನಾಗಿರ್ಬೇಕು ಹಿಂಗೆ. ಈ ಥರ ಮೊಟ್ಟೆ ಹಾಕ್ಬಿಟ್ಟು ನಾಟಿ ಈರುಳ್ಳಿ ಹಾಕ್ಬಿಟ್ಟು ಈ ಥರ ಮೊಟ್ಟೆ ಹಾಕಿ ಮಕ್ಳಿಗೆ ಕೆಮ್ಮಲು ಬಂದರೆ ಮಕ್ಳಿಗೂ ಅಷ್ಟೇ ದೊಡ್ಡವ್ರಿಗೂ ಅಷ್ಟೇ, ನಿಮಗೆ ಬಿಡ್ಸೋಕ್ಕೆ ಕಷ್ಟ ಅನಿಸುತ್ತೆ. ನಾಟಿ ಈರುಳ್ಳಿ ಎಷ್ಟು ಒಳ್ಳೇದು ಗೊತ್ತೇ, ಮ ತುಂಬ ಒಳ್ಳೆಯದು ತಿನ್ನೋಕ್ಕೆ. ಅಡುಗೆನೂ ಸಾರುಗಳು ತುಪ್ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸಾಕು, ನಾಲ್ಕು ಈರುಳ್ಳಿ ಕಮ್ಮಿ ಅವೆ. ಇನ್ನೊಂದು ಹಾಕ್ಲ, ನಾಲ್ಕು ಸಾಕ ನೋಡವ.
ಸಾಕು ಅಮ್ಮ, ನಾನು ಒಬ್ಳಿಗಾದ್ರೆ.
ನೀನೊಬ್ಬಳೇ ತಿನ್ನೋದು, ನಾವೇನು ತಿನ್ನೋದು ಬೇಡವಾ? ನೋಡ್ತೀನಿ ತಡಿ, ಇನ್ನೊಂದು ಹಾಕ್ಬೋದು ಅನ್ಸಿದ್ರೆ ಹಾಕ್ತೀನಿ ಅತ್ತಗೆ. ಹಾಕ್ಬಿಡೋಣ ಇನ್ನೊಂದಾ, ಎಲ್ಲರಿಗೂ ಒಂದೊಂದು ಚೂರು ಆಗಲಿ.
ಹ್ಞೂ.
ನೀನೊಬ್ಬಳೇ ತಿಂದಿಯಾ? ಈರುಳ್ಳಿನೇ ಕಾಣಿಸ್ತದೆ, ಇನ್ನೊಂದು ಹಾಕ್ತೀನಿ ತಡಿ. ಐದು ಮೊಟ್ಟೆ ಹಾಕ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ, ಇದು ತಿನ್ಬೇಕು ಅನಿಸುತ್ತೆ, ಅವಾಗ ಚೆನ್ನಾಗಿರುತ್ತೆ ನಾಟಿ ಈರುಳ್ಳಿಗೆ ಹೊತ್ಕುವೆ. ಅವಳೊಬ್ಳಿಗೆಲ್ಲ ಕೆಮ್ಮಲಿರೋದು, ನಮಗೂ ಕೆಮ್ಮಲೈತೆ, ನಾವು ಸ್ವಲ್ಪ ತಿನ್ಕೊಳ್ಳೋಣ. ಇದಕ್ಕೊಂಚೂರು ಟೊಮೊಟೊ ರಸ ಮಾಡಿಬಿಟ್ಟು ಮೊಟ್ಟೆ ಪಲ್ಯ ಹಾಕ್ಕೊಂಡು ಒಂಚೂರು ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ಹೆಂಗಿರುತ್ತೆ, ಜುಟ್ಟು ಕುಣಿತಾ ಇರ್ತದೆ. ಟೊಮೊಟೊ ರಸ ಬೇಕು, ಟೊಮೊಟೊ ರಸ ಮಾಡಬೇಕು ಇದಕ್ಕೆ ಮೊಟ್ಟೆ ಪಲ್ಯಕ್ಕೆ. ಅದಕ್ಕೆ ಮೆಣಸು ಜೀರಿಗೆ ಎಲ್ಲ ಹಾಕ್ಬಿಟ್ಟು ಟೊಮೊಟೊ ರಸ ಮಾಡಿಬಿಟ್ಟು ನಾಟಿ ಕೊತ್ತಂಬರಿ ಸೊಪ್ಪು ಕಿವುಚ್ಬಿಟ್ಟು ಈ ಥರ ಮೊಟ್ಟೆ ಪಲ್ಯ ಮಾಡಿಬಿಟ್ಟು ಅನ್ನ ಹಾಕ್ಬಿಟ್ಟು ಒಂದು ಪ್ಲೇಟ್ ಪಲ್ಯ ಹಾಕ್ಬಿಟ್ಟು ಕೊಟ್ಬಿಟ್ರೆ ಜ್ವರ ಬಂದು ನೆಗಡಿ ಆಗಿ ಕೆಮ್ಮಿರೋರು ರಸನ ತಿನ್ನು ಪಲ್ಯ ತಿನ್ನು, ರಸನ ತಿನ್ನು ಪಲ್ಯ ತಿನ್ನು.
ಹೆಂಗಿದೆ ನೋಡ್ರಿ. ಬರೀ ಈರುಳ್ಳಿನ ಕಾಯ್ತಾ ಇದೆ ಕಾಣ್ತಾ ಇದೆ ಎಲ್ಲ ಅನ್ಬೇಡ್ರಿ. ಇದಕ್ಕಿನ್ನ ಮೆಣಸಿನ ಪುಡಿ ಹಾಕ್ಬೇಕು, ಕೊತ್ತಂಬರಿ ಸೊಪ್ಪು ಹಾಕ್ಬೇಕು. ಇದು ಚೆನ್ನಾಗಿ ಉರಿ ಜೋರಾಗಿ ಕೊಡಬಾರ್ದು, ಹಿಂಗೆ ಇದು ಮಾಡಿಕೊಂಡು ಉರಿಬೇಕು ಹಿಂಗೆ, ಇಲ್ಲಾಂದ್ರೆ ಸೀಕೊಬಿಡ್ತದೆ. ಒಂದಿಷ್ಟು ಮೆಣಸಿನ ಪುಡಿ ಮನೇಲೇ ಪುಡಿ ಮಾಡಿರೋದು. ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ, ಇಷ್ಟು ಒಂಚೂರು ಮೆಣಸಿನ ಪುಡಿ ಹಾಕೊಂಡಿದ್ದೀನಿ. ಚಿತಪತ ಅಂತ ಅದೇ ಇವಾಗ ಇವಾಗ ಹುರಿದ್ಬಿಡೋಣ. ಇವಾಗ ಚೆನ್ನಾಗಿ ಪರ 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 ಅಂತ ಇದಾಯಿತು. ಹ್ಞೂ ಇಷ್ಟೇ. ಮೆಣಸಿನ ಪುಡಿ ಲಾಸ್ಟಲ್ಲಿ ಹಾಕೋಬೇಕು, ಯಾಕೆ ಅಂದರೆ ಇದಾಗ್ಬಿಡ್ತದೆ, ಸೀಕೊಬಿಡ್ತದೆ. ಇಷ್ಟೇ, ಇನ್ನೇನು ಹಾಕ್ಬಾರ್ದು. ಇದೇ ಮೊಟ್ಟೆ ಪಲ್ಯ. ಇದು ಬೇಕಂದರೆ ರೊಟ್ಟಿಗೂ ತಿನ್ಬೋದು, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ರಸಕ್ಕೆ ಚೆನ್ನಾಗಿರುತ್ತೆ, ರಸಮ್ಗೆ, ಅನ್ನಕ್ಕೆ, ಕೆಮ್ಮಲ್ಗೆ ತುಂಬ ಒಳ್ಳೆಯದು. ನನ್ನ ಮಗಳು ಕೆಮ್ಮಲಿದೆ, ಅವಳಿಗೋಸ್ಕರ ಹುರ್ಕೊಡ್ತಾಯಿದ್ದೀನಿ. ನಿಮಗೋಸ್ಕರ ಬೇಕಂದರೆ ನೀವು ಮಾಡ್ಕೊ ಹುರ್ಕೊ ತಿನ್ನಿರಿ. ಏನು ನಿಮಗೋಸ್ಕರ ಅಂತ ಇದ್ದೀರಾ, ಕಮೆಂಟೆಲ್ಲ ಮಾಡಲ್ಲ ಅನ್ಬೇಡ್ರಿ. ನಿಮ್ಗೆ ಹುರ್ಕೊಡ್ತೀನಿ ಬಿಡಿ ಯಾವತ್ತರ ಒಂದು ದಿವಸ ಚನ್ನಪಟ್ಟಣಕ್ಕೆ ಬಂದಾಗ. ಹ್ಞೂ ಹ್ಞೂ ಸೂಪರಾಗಿದೆ. ಉಪ್ಪು ಖಾರ ಎಲ್ಲ ತೆಗೆದ್ಬಿಡೋಣ ಈಗ, ಸಾಕು.
ಆಂಟಿ, ನಂಗೊಂದು ಬಟ್ಟೆ
ಎತ್ಕೊ ಬಾವ, ಮೊಟ್ಟೆ ಪಲ್ಯ ಹಾಕೊಡ್ತೀನಿ. ರಸದಲ್ಲಿ ತಿನ್ನಲ್ಲ, ಹಂಗೆ ತಿಂತೀಯಾ? ಒಂದು ಪ್ಲೇಟ್ ಎತ್ಕೊಂಬ ಇಲ್ಲಿ, ಒಂದು ಹಾಕೊಡ್ತೀನಿ ಸ್ವಲ್ಪ.
ಬಟ್ಟೆ ಇಟ್ಕೊಂಡು ಕೂತಿದ್ದೀನಿ ಅದಕ್ಕೆ.
ಓಹೋ, ನಮ್ಮ ಇಲ್ಲಿ ಮುಂದಾಗೆ ಬಟ್ಲು ಇಟ್ಕೊಂಡೈತೆ. ರೆಡಿ ಇದೆ ನಾಟಿ ಈರುಳ್ಳಿ ಮೊಟ್ಟೆ ಪಲ್ಯ, ಮೆಣಸಿನ ಪುಡಿ ಇಷ್ಟೇ ಹಾಕಿರೋದು. ಉಪ್ಪು ಹಾಕಿದ್ದೀನಿ, ಇಷ್ಟೇ ಹಾಕಿರೋದಂದ್ರೆ ಉಪ್ಪು ಹಾಕಿರೋದು ಹೇಳಲಿಲ್ಲ ಅನ್ಬೇಡ್ರಿ. ಸೂಪರಾಗಿದೆ, ಸಾಕು ಸಾಕು. ಇವಾಗ ತೆಗೆದು ಬಿಡೋಣ.
ನಾಟಿ ಈರುಳ್ಳಿ ಹಾಕಿ ಮೊಟ್ಟೆ ಪಲ್ಯ ರೆಡಿ ಇದೆ. ಮೆಣಸಿನ ಪುಡಿ ಅಷ್ಟೇ ಉದುರಿಸಿದ್ದೀನಿ, ಬೇರೆ ಏನೂ ಹಾಕಲ್ಲ. ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಸೊಪ್ಪು, ಸದೆ, ಆಳು ಮುಳು, ಕಡ್ಡಿ ಕಸ ಏನೂ ಹಾಕಲಿಲ್ಲ. ನೆಗಡಿಗೆ ಕೆಮ್ಮಿಗೆ ಇದು ಖಾರ ಖಾರವಾಗಿರಲಿ ಅಂತ ಮೆಣಸಿನ ಪುಡಿ ಜಾಸ್ತಿ ಹಾಕಿದ್ದೀನಿ. ಸಖತ್ತಾಗಿದೆ, ತಿನ್ನೋಕ್ಕೂ ಟೇಸ್ಟ್ ಇದೆ. ಬರೀ ಬಾಯಲ್ಲೂ ತಿನ್ಬೋದು, ರೊಟ್ಟಿ ಚಪಾತಿಗೂ ತಿನ್ಬೋದು. ಹಳೆ ತಿಂತೀನಿ ಅಂದ್ರೆ ತಿಂದು, ಇಲ್ಲ ರಸ ಮಾಡ್ಕೊಡಮ್ಮ ಅಂದ್ರೆ ಟೊಮೆಟೊ ರಸ ಮಾಡಿಬಿಟ್ಟು ಅನ್ನ ಕೊಟ್ಬಿಟ್ಟು ಈ ಸೈಡ್ ಪ್ಲೇಟ್ಗೆ ಹಾಕ್ಕೊಟ್ಬಿಡ್ತೀನಿ, ತಿನ್ಕೊಂಡು ಹೋಗ್ಬಿಡ್ಲಿ. ಸ್ವಲ್ಪನೇ ಮಾಡಿದ್ದೀನಿ ಅವಳು ಒಬ್ಳಿಗೋಸ್ಕರ. ನಮಗೆಲ್ಲ ಇಲ್ವಾ ಆಂಟಿ ಅನ್ಬೇಡ್ರಿ. ನೀವು ನೋಡ್ಬಿಟ್ಟು ಮಾಡ್ಕೊಂಡು ತಿಂದ್ಬಿಟ್ಟು ನಮ್ಗೊಂದು ಕಮೆಂಟ್ ಮಾಡಿ, ಯಾವ ಥರ ಮಾಡಿದ್ದೀರಿ, ಹೆಂಗೆ, ಏನು ಟೇಸ್ಟ್ ಇತ್ತಾ, ನಮ್ಮ ಮಕ್ಳಿಗೆ ನೆಗಡಿ ಆಗಿತ್ತು, ನನ್ನ ಗಂಡಂಗೆ ಕೆಮ್ಮು ಬಂದಿತ್ತು, ಹಿಂಗೆ ಹುರ್ಕೊಟ್ಟೆ ಅಂತ. ನಾಟಿ ಈರುಳ್ಳಿ ಬಿಡ್ಸೋಕೋಸಿ ಕಷ್ಟ ಆಗ್ಬೋದು, ಬಿಡಿಸ್ರಿ. ಟಿ ವಿ ಮುಂಚೆ ಕೂತ್ಕೊಂಡು ಟಿ ವಿ ನೋಡ್ತಾರೆ, ಬಿಡಿಸ್ತಾರೆ. ನೀವು ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡ್ರೆ ಈರುಳ್ಳಿ ಬಿಡ್ಸೋಕ್ಕಾಗಲ್ಲ. ಮೊಬೈಲ್ ನೋಡ್ಬೇಡಿ, ಟಿ ವಿ ನೋಡಿ ಬಿಡಿಸ್ಕೊಂಡು ಒಂದಿಷ್ಟು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಕ್ಕೊಬಿಡ್ರಿ. ಯಾರೋ ಸಡನ್ನಾಗಿ ಬಂದಾಗ ಹಿಂಗೆ ಒಂದು ಹಿಂಗೆ ಸುಮ್ಮನೆ ದಪ್ಪ ದಪ್ಪ ಕಲ್ಲಲ್ಲಿ ಹಿಂಗೆ ಕೆಚ್ಬಿಟ್ಟು ಹಸಿ ಎಣ್ಣೆಲಿ ದಪ್ಪ ದಪ್ಪ ಬಾಡಿಸ್ಬಿಟ್ಟು ಮೊಟ್ಟೆ ಹೊಡೆದು ಹಾಕ್ಬಿಟ್ಟು ಒಂಚೂರು ಮೆಣಸಿನ ಪುಡಿ, ಉಪ್ಪಿನ ಪುಡಿ ಉದುರಿಸ್ಬಿಟ್ರೆ ಮೊಟ್ಟೆ ಪಲ್ಯ ರೆಡಿ. ಕೆಮ್ಮಿಗೆ, ಶೀತಕ್ಕೆ, ನೆಗಡಿಗೆ ಎಲ್ಲದಕ್ಕೂ ಒಳ್ಳೆಯದು. ನಾನು ಲಕ್ಷ್ಮಮ್ಮ.